Anekal chandana news ಚಾನೆಲ್ಗೆ ಸ್ವಾಗತ. ಹೆಬ್ಬಗೋಡಿಯಲ್ಲಿ ನೂತನವಾಗಿ ಪ್ರಾರಂಭಗೊoಡ ಇಂದಿರಾ ಕ್ಯಾಂಟಿನ್ಗೆ ಸಚಿವ ರಾಮಲಿಂಗಾರೆಡ್ಡಿರವರು, ಶಾಸಕರಾದ ಬಿ. ಶಿವಣ್ಣರವರಿಂದ ಚಾಲನೆ. ಆನೇಕಲ್ ತಾಲ್ಲೂಕಿನ ಹೆಬ್ಬಗೋಡಿಯಲ್ಲಿ ನೂತನವಾಗಿ ಪ್ರಾರಂಭಗೊoಡ ಇಂದಿರಾ ಕ್ಯಾಂಟಿನ್ಗೆ ಸಚಿವ ರಾಮಲಿಂಗಾರೆಡ್ಡಿರವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕರಾದ ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿ ಅವರು ಹಸಿದ ಹೊಟ್ಟೆಗೆ ಅನ್ನ ನೀಡಬೇಕು ಎಂಬುವುದು ಕಾಂಗ್ರೆಸ್ ಪಕ್ಷದ ಧ್ಯೇಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಇಂದಿರಾ ಕ್ಯಾಂಟಿನ್ಗಳನ್ನು ಪ್ರಾರಂಭಿಸಲಾಗುತ್ತಿದೆ ಎಂದರು. ಇನ್ನು ಹೆಬ್ಬಗೋಡಿ ಭಾಗದಲ್ಲಿ ಕಾರ್ಮಿಕ ವರ್ಗದವರು ಹೆಚ್ಚಾಗಿದ್ದು ಅವರಿಗೆ ಅನುಕೂಲವಾಗಲೆಂದು ಉದ್ದೇಶದಿಂದ ಹೆಬ್ಬಗೋಡಿಯಲ್ಲಿ ನೂತನವಾಗಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಲಾಗಿದೆ. ವಿಶೇಷವಾಗಿ ತಿಂಡಿಗೆ ಐದು ರೂಪಾಯಿ, ಊಟಕ್ಕೆ ಹತ್ತು ರೂಪಾಯಿಯಂತೆ ಇಂದಿರಾ ಕ್ಯಾಂಟೀನ್ನಲ್ಲಿ ಆಹಾರ ವಿತರಿಸಲಾಗುತ್ತಿದ್ದು ಸಾರ್ವಜನಿಕರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಹೇಳಿದರು. ಹಾಗೆಯೇ ಹೆಬ್ಬಗೋಡಿ ನಗರ ಸಭೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಾಲ ಕಾಲಕ್ಕೆ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಆಹಾರವನ್ನು ಪರೀಕ್ಷೆ ಮಾಡಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರ ಸಭೆ ಪೌರಾಯುಕ್ತ ನರಸಿಂಹಮೂರ್ತಿ, ಯೋಜನಾ ನಿರ್ದೇಶಕರಾದ ಶ್ರೀಮತಿ ಮಾಧವಿ, ಹೆಬ್ಬಗೋಡಿ ನಗರ ಸಭೆ ಅಧ್ಯಕ್ಷೆ ಪ್ರಮೀಳಾ ರಾಮಚಂದ್ರ, ಉಪಾಧ್ಯಕ್ಷೆ ಶ್ರೀಮತಿ ಸುಜಾತ ಕೆ ಪಿ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಂಜುನಾಥ್, ನಗರಸಭೆ ಸದಸ್ಯರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಸ್ಥಳೀಯ ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.
ಈ ವರ್ಷದಲ್ಲಿ ಮೂರನೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರಿಂದ ಬಡವರಿಗೆ, ಕೂಲಿ ಕಾರ್ಮಿಕರು, ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, Veerasandra industrial area, Hebbagodi industrial area, Bommasandra industrial area ಈ ಕಡೆ ಇರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಪಾಪ ಅಟ್ಲೀಸ್ಟ್ ಬೆಳಗ್ಗೆ ಹೊತ್ತು ಐದು ರೂಪಾಯಿನಲ್ಲಿ ತಿಂಡಿ ಸಿಕ್ಕಿದ್ರೆ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದೆ. ಇವತ್ತು ಸರ್ಕಾರ ಅದಕ್ಕೆ ಒಂದು ಆಗಿ ಒಂದು ಏಳು ರೂಪಾಯಿ ಹಾಕಿ ಒಟ್ಟು ಹನ್ನೆರಡು ರೂಪಾಯಿ ತಿಂಡಿ, ಮತ್ತು ಊಟ ಹತ್ತು ರೂಪಾಯಿ. ಇವರು ಯಾರು ಫಲಾನುಭವಿ ಹತ್ತು ರೂಪಾಯಿಗೆ ತೊಗೊಂಡ್ರೆ ಊಟಕ್ಕೆ ಅದಕ್ಕಿನ್ನ ಒಂದು ಹನ್ನೆರಡುವರೆ ರೂಪಾಯಿ ಸರ್ಕಾರ ಹಾಕಿ ಒಟ್ಟು ಇಪ್ಪತ್ತೆರಡು ರೂಪಾಯಿ ಊಟ ಸಿಗುತ್ತೆ. ಅದೇ ನೀವು ಬೇರೆ ಕಡೆ ಹೋದರೆ ಈಗಿನ ಬೆಲೆಯಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಊಟ ಆಗ್ತದೆ. ಮತ್ತು ತಿಂಡಿ ಬಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಆದರೂ ಬೇಕು ಕಡಿಮೆ ಅಂದರೆ, ಯಾಕಂದರೆ ನಾವೇ ಅನುಭವ ನಮ್ಮ ಇಂಥದ್ರಲ್ಲಿ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಇವತ್ತು ಈ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸಿವಿನಿಂದ ಇರಬಾರ್ದು, ಅಟ್ಲೀಸ್ಟ್ ಅವರಿಗೆ ಒಂದು ಒಂದು ಒಳ್ಳೆಯ ಊಟ ಮತ್ತು ತಿಂಡಿ ಕೊಟ್ಟರೆ ಅವರು ಇನ್ನೂ ಕೂಡ ಹೆಚ್ಚಿನ ರೀತಿಯ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಈ ಒಂದು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದರಿಂದ ಸಾರ್ವಜನಿಕರು ವಿಶೇಷವಾಗಿ ಏನೇ ಕಂಪ್ಲೇಂಟ್ಸ್ ಇದ್ದರೂ ಕೂಡ, ಸರಿಯಾಗಿ ತಿಂಡಿ ಏನಾದ್ರು ರುಚಿಕರವಾಗಿ ಮಾಡಿಲ್ಲ ಅಂದರೆ, ಏನಾದ್ರು ಕೂಡ ಸಮಸ್ಯೆಗಳಿದ್ದರೆ ನಮ್ಮ ಗಮನಕ್ಕೆ ತರಬೇಕು. ಮತ್ತು ನಮ್ಮ ನಗರಸಭೆ ಮತ್ತು ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಏನಾದ್ರು ಪ್ರಾಬ್ಲಮ್ಗಳಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ, ಬಡವರಿಗೆ ಇದರಿಂದ ಒಳ್ಳೆಯದಾಗಬೇಕು ಅಂತೇಳಿ ನನ್ನ ಒಂದು ಆಶಯ.
ನಿವೃತ್ತಿ ಹೊಂದ್ತಾ ಇದ್ರು ಸರ್.
ಜಂಟಿ ಆಯುಕ್ತರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅವರು ಇಲ್ಲಿ ಐದು ವರ್ಷಗಳ ಕಾಲ ಹಿಂದಿನ ಒಂದು ಅವಧಿನಲ್ಲಿ ಮತ್ತು ಈಗಿನ ಅವಧಿನಲ್ಲಿ ಎರಡೂ ಸೇರಿ ಐದು ವರ್ಷಗಳ ಕಾಲ ಇಲ್ಲಿ ಸೇವೆ ಮಾಡಿದ್ದಾರೆ. ಅವರ ಒಂದು ನಿವೃತ್ತಿನ ಅವರ ಒಂದು ಅವಧಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಮಗಾರಿಗಳಾಗಲಿಕ್ಕೆ ಸಹಕಾರವನ್ನು ಕೊಟ್ಟು ಇವತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತೇಳಿ ನಾನು ಆಸೆ. ಯಾರೋ ಒಂದು ಇಬ್ಬರು ಮೂವರು ಬೇಕಂತಾನೇ ಲೇಟ್ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಮ್ಮ ಪುರಸಭಾ ಅಧ್ಯಕ್ಷರಾಗಿದ್ದಂಥ ನಮ್ಮ ಪದ್ಮನಾಭ ಅವ್ರನ್ನ ಈಗಾಗಲೇ ಅದನ್ನು ಬಿಟ್ಟಿದ್ದೀವಿ. ಅವರು ಕೂಡ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತೇಳಿದ್ರೆ ಇಲ್ಲಿ ನಾವು ರಪ್ಪಾಗಿ ಹೋಗ್ಲಿಕ್ಕಾಗಲ್ಲ. ಯಾಕಂದರೆ ನಮ್ಮ ಒಂದು ಸಾರ್ವಜನಿಕರು ನಮ್ಮವರು, ಅವರಿಗೆ ಮನವೊಲಿಸಿ ಈ ಒಂದು ರಸ್ತೆ ಮಾಡುವಂಥ ಕೆಲಸ ಮಾಡ್ತೀವಿ.
ನಮ್ಮ ಸೇವೆಯನ್ನ ಈ ಅವರ ಒಂದು ಇದರಲ್ಲಿ ಕ್ಷೇತ್ರದ ವ್ಯಾಪ್ತಿನಲ್ಲಿ ಈ ನಗರಸಭೆಯಲ್ಲಿ ನಾನು ಮುಕ್ತಾಯ ಮಾಡಿ ತುಂಬಾ ಸಂತೋಷ ಆಗ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಸದಸ್ಯರು ಕೂಡ, ಹೆಬ್ಬಗೋಡಿ ಎಲ್ಲ ಸದಸ್ಯರು ಕೂಡ ನಮಗೆ ತುಂಬಾ ಸಹಕಾರವನ್ನು ಹಿಂದಿನ ಒಂದು ಕೌನ್ಸಿಲ್ ಈ ಕೌನ್ಸಿಲ್ ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಅದಕ್ಕೆ ತುಂಬಾ ಸಂತೋಷ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರ ಮುಂದೆ ಸನ್ಮಾನ ಮಾಡಿದ್ದಕ್ಕೆ ಸನ್ಮಾನ್ಯ ಶಾಸಕರಿಗೆ ಮತ್ತೊಂದೇ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ, ಮತ್ತೆ ಎಲ್ಲ ಸದಸ್ಯರು ಕೂಡ ನಾನು ವಂದನೆ ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಸಭೆದು ಇನಾಗರೇಷನ್ ಆಗಿದೆ ಇಂದಿರಾ ಕ್ಯಾಂಟೀನು. ನಾಳೆ ಚಂದಾಪುರದ್ದಾಗುತ್ತೆ. ಮತ್ತು ಈಗ ಆಲ್ರೆಡಿ ಆನೇಕಲ್ ತಾಲೂಕಲ್ಲಿ ಐದು ಇಂದಿರಾ ಕ್ಯಾಂಟೀನ್ ಇನಾಗರೇಷನ್ ಆಗಿದೆ. Thank you.